ಪ್ರೇಮ ಎಲ್ಲಿರುತ್ತೋ, ಪ್ರೀತಿ ಎಲ್ಲಿರುತ್ತೋ, ವಿಶ್ವಾಸ ಎಲ್ಲಿರುತ್ತೋ ಅಲ್ಲಿ ಮಾತುಗಳಿಗೆ ಜಾಸ್ತಿ ಬೆಲೆ ಇಲ್ಲ. ಎಲ್ಲಿ ಪ್ರೇಮ, ಪ್ರೀತಿ, ವಿಶ್ವಾಸ ಇವೆಲ್ಲ ಮೈನಸ್ ಆಗ್ಬಿಡುತ್ತೋ, maybe with your spouse, may be with your siblings, maybe with your colleague, maybe with your friend, maybe with your neighbour, very close, but you are shouting at them. ಕಿವುಡೆ ಅವ್ರಿಗೆ ಅಷ್ಟ್ ಜೋರಾಗಿ ಕೂಗುವಂಥದ್ದು ಕಿವುಡ ಇವ್ರೆ. Now the reason is very simple and obvious. Psychology says when reasoning fails, emotion shoots ಅಂತ. All your points you have urged, Saheb is not convinced. You know the result. You will start shouting at the Saheb. You lose your cool. ಬಹಳ ಹಿಂದಕ್ಕಿದೆ. When you have A ಅಲ್ಲಿ ಜೂರಿ ಸಿಸ್ಟಮ್ ಇದ್ದಾಗ, when you have a point of fact, hammer at the jury. When you have point of law, hammer at the judge. When you have none, hammer the table well ಅಂತ. ಸೊ ಇವೆಲ್ಲ ಇದೆ. ನೀವು ಇರಿ. ಈ ದೇಶದ ಪರಂಪರೆ ಒಳಗಡೆಗೆ ಸರ್ವಧರ್ಮವನ್ನ ಸಮಾನವಾಗಿ ಪರಿಗಣಿಸ್ತಕ್ಕಂಥ ಹೋಗ್ಕೊಂಡು ಹೋಗುವಂಥದ್ದು, ಸಮನ್ವತೆಯನ್ನ ಸಾಧಿಸ್ಕೊಳ್ಳೋದು, ಎಲ್ಲರನ್ನು ಗೌರವಿಸ್ತಕ್ಕಂಥದ್ದು ಎಲ್ಲ ಅನೂಚಾನವಾಗಿ ಬಂದಿದೆ. ಸಂವಿಧಾನ ನಾವು ಒಪ್ಕೊಂಡಕ್ ಮುಂಚಿತವಾಗಿಂದಲೂ ಕೂಡ ಈ ದೇಶದಲ್ಲಿ ಅದಿತ್ತು. ಸಂವಿಧಾನದಲ್ಲಿ ಬಂದ್ಮೇಲಂತೂ ರೀ ರೆಕಗ್ನೈಸ್ ಆಯ್ತು. ಗೊತ್ತಾಯ್ತಲ್ಲ, ರೀ ರೆಕಗ್ನೈಸ್ ಆಯ್ತು. Some of the values that this land possessed for ages has been re-recognized under the provisions of the Constitution. It is not something new that has come one day straight away. If you see the members of the Constituent Assembly, probably you would come to know the members constituted were all from different areas of the country, came from different culture, different language. ಯಾಕೆಂದ್ರೆ ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಐವತ್ತು ಕಿಲೋಮೀಟರ್ ನೀವು ದಾಟಿದ್ರೆ ಕರ್ನಾಟಕದಲ್ಲಿ, ಬೇರೆ ಕಡೆ ಬೇಡ, ಭಾಷೆ ಬದಲಾವಣೆ ಆಗುತ್ತೆ, ಸಂಸ್ಕೃತಿ ಬದಲಾವಣೆ ಆಗುತ್ತೆ, ವೇಷಭೂಷಣಗಳ ಬದಲಾವಣೆ ಆಗುತ್ತೆ, ಆಹಾರ ಪದ್ಧತಿ ಬದಲಾವಣೆ ಆಗುತ್ತೆ, ನಂಬಿಕೆಗಳ ಬದಲಾವಣೆ ಆಗುತ್ತೆ. ಹೀಗಿರುವಂತ ಸಂದರ್ಭದಲ್ಲಿ, ಬರೇ ಕರ್ನಾಟಕದಲ್ಲೇ ಹೀಗಿದ್ದಂತ ಸಂದರ್ಭದಲ್ಲಿ, ಇಷ್ಟು ದೊಡ್ಡ ದೇಶ, ನೂರ್ ಮೂವತ್ತು ಕೋಟಿ ಜನಸಂಖ್ಯೆನ ಇಟ್ಕೊಂಡಿರ್ತಕ್ಕಂಥ ದೇಶಕ್ಕೆ ಒಂದು ಕಾಮನ್ ರೆಡಿಮೇಡ್ ಶರ್ಟೋ ಪ್ಯಾಂಟೋ ಹೆಂಗ್ ಮಾಡಕ್ ಸಾಧ್ಯವಿತ್ತು?
ಹಾಗಾಗಿ ಅದನ್ನೆಲ್ಲ ಗಮನಕ್ಕೆ ತೆಗೆದುಕೊಂಡು ಎಲ್ಲಾ ಭಾಗದಿಂದ ಜನರನ್ನ ಸೇರಿಸ್ಕೊಂಡು ವಿವಿಧ ಸಂಸ್ಕೃತಿಯಲ್ಲಿ ಇದ್ದಂತಹ ಎಲ್ಲ ಒಳ್ಳೆ ಗುಣಗಳನ್ನ ತೆಗೆದುಕೊಂಡು ಅವ್ರನ್ನೆಲ್ಲಾರ್ನು ಒಂದು ದಾರದಲ್ಲಿ ಪೋಣಿಸ್ಕೊಳ್ಳೋ ಹಾಗೆ ಉತ್ತಮವಾದ ಸರ ಮಾಡೋ ಹಾಗೆ ಅಮೂಲ್ಯವಾದ ಮಣಿಗಳು ರತ್ನಗಳನ್ನೆಲ್ಲ ಸೇರಿಸ್ಕೊಂಡು ಅದಕ್ಕೆ ಫಲ್ಕ್ರಮ್ ಅಂತ ಕರಿತೀವಿ ಇಂಗ್ಲಿಷ್ನಲ್ಲಿ. The fulcrum wire that binds all these religions, all these culture, language, everything is this constitution. Therefore ಅದನ್ನಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೀವಿ. ಹಂಗ್ ಮಾಡ್ಕೊಂಡಿರುವಂತ ಸಂದರ್ಭದಲ್ಲಿ ಅವನ ಬೇಕಾಗಿರ್ತಕ್ಕಂಥ ಬೇಕು ಬೇಡಗಳನ್ನ ಗೌರವಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಹಾಗೆ ನಮ್ಮ ಕರ್ತವ್ಯ ಇದೆ ಅಂದ್ರೆ ಅವನಲ್ಲಿ ಹಕ್ಕಿದೆ. ಸೊ ನನಗೆ ಹಕ್ಕಿದೆ ಅಂದ್ರೆ ನನ್ನ ಹಕ್ಕನ್ನ ಗೌರವಿಸಕ್ಕೆ ಅವನೊಬ್ಬ ಇರ್ಬೇಕಲ್ವ? ಅದಕ್ಕೋಸ್ಕರನೇ ಅದನ್ನ ಗೌರವಿಸ್ತಕ್ಕಂಥ ಜವಾಬ್ದಾರಿ ಅವನಿಗಿದೆ. ಸೊ ನಾನ್ ನನ್ನ ಹಕ್ಕನ್ನ ಚಲಾಯಿಸ್ತಾ ಇದ್ದೀನಿ ಅಂತಂದ್ರೆ ನಾನು ಇನ್ನೊಬ್ಬನ ಹಕ್ಕನ್ನ ಗೌರವಿಸ್ತಕ್ಕಂಥ ಮನಸ್ಥಿತಿನ ಮೊದ್ಲು ಇಟ್ಕೋಬೇಕು. ಇಲ್ಲ ನಾನ್ ಬರೇ ಹಕ್ಕು ಮಾತ್ರ ಚಲಾಯಿಸ್ತೀನಿ, ಅವ್ರದ್ದು ಅವ್ರ ಹಕ್ಕನ್ನ ನಾನು ಗೌರವಿಸಲ್ಲ ಅಂತಂದ್ರೆ ಅಂತವಕ್ಕೆ ಅವಕಾಶ ಇಲ್ಲ ಅಂತ ಆಗುತ್ತೆ. ಆ ದೃಷ್ಟಿ ಇಟ್ಕೊಂಡು ನಿಮ್ ಲಿಮಿಟ್ಸ್ ನಲ್ಲಿ ನೀವಿರಿ, ನಮ್ಗೇನ್ ತೊಂದರೆ ಇಲ್ಲ. ಅಕ್ಕಪಕ್ಕದವ್ರು ಯಾರೋ ತೊಂದರೆ ಮಾಡ್ಕೊಂಡಿದ್ರೆ, ಅಕ್ಕಪಕ್ಕದವ್ರು ಯಾರೋ ಇದ್ರೆ, ಇನ್ಯಾರೋ ಏನೋ ಇತ್ತು ಅಂತಂದ್ರೆ ಅವರನ್ನು ಗೌರವಿಸಿ. ವಯಸ್ಸಾದಂತ ವ್ಯಕ್ತಿಗಳು ಆ ಮನೇಲಿ ವಾಸ ಮಾಡ್ಬೋದು, ಚಿಕ್ಕ ಮಕ್ಕಳು ವಾಸ ಮಾಡ್ಬೋದು, ರೋಗಿಗಳಿರ್ಬಹುದು. ಅಂತ ಸಂದರ್ಭದಲ್ಲೆಲ್ಲ ನಾನು ಹೀಗೆ ಮಾಡ್ತೀನಿ ಅಂತಂದ್ರೆ ಒಂದ್ ವಯಸ್ಸು ಒಂದ್ ಒಂದ್ ಸ್ವಲ್ಪ ದಿವ್ಸಗಳಾದ್ಮೇಲೆ ನಿಮಗೂ ವಯಸ್ಸಾಗತ್ತೆ. ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ, ಎಲ್ರು ಚೆನ್ನಾಗಿರ್ಲಿ, ನಿರೋಗಿಗಳಾಗಿರ್ಲಿ, ಆರೋಗ್ಯವಂತರಾಗಿರ್ಲಿ, ಸಂತೋಷವಾಗಿರ್ಲಿ, ನಾವೇನು ಬೇಡನಲ್ಲ. ಕಾರಣಾಂತರದಿಂದ ಅವ್ರಿಗೆ ರೋಗ ಬಂದ್ರೆ ಆಗಿನ ಡಾಕ್ಟರ್ ಅವ್ರನ್ನ ನೋಡಿದವರು, ಇಲ್ಲ ನೀವು ಸ್ವಲ್ಪ ಶಾಂತವಾಗಿರ್ಬೇಕು ಅಂತಂದ್ರೆ ನಿಮ್ ಪಕ್ಕದ ಮನೆಯವ್ರು ಜೋರಾಗಿ ನಿಮ್ಗೆ ಸ್ಟೀರಿಯೋ ಹಾಕಿದ್ರು ಮೈಕ್ ಹಾಕಿದ್ರು ಏನ್ ಮಾಡ್ತೀರಿ ನೀವು ಅಲ್ವಾ? ಅದಕ್ಕೆ ಬಹಳ ಹಿಂದಕ್ಕೆ ಸರ್ವಜ್ಞ ಹೇಳಿದ್ದು, ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ಅಂತ. ನನ್ನಿ ಅಂದ್ರೇನು ಅಂತ ತುಂಬಾ ಜನಕ್ಕೆ ಕನ್ನಡ ಪಂಡಿತರಿಗೆ ನವೆಂಬರ್ ತಿಂಗಳು ಲಾಸ್ಟ್ ದಿವಸ ಗೊತ್ತಿಲ್ಲ. ನನ್ನಿ ಅಂದ್ರೆ ಸತ್ಯ ಅಂತ. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಇತರರ ಬಗ್ಗೆ ದೊಡೆ ಕೈಲಾಸ ಭಿನ್ನ ಹಣವಕ್ಕೂ ಸರ್ವಜ್ಞ. ಐದನೇ ಕ್ಲಾಸಿನ ಪದ್ಯ ಸರ್ವಜ್ಞನ ತ್ರಿಪದಿಗಳು. ಅವತ್ತಿಗೆ ಮೂರ್ ನಂಬರ್ಗೋಸ್ಕರ ತಗೊಂಡು ಪಾಸ್ ಮಾಡ್ಬಿಟ್ಟು ಐದ್ ನಂಬರ್ಗೋಸ್ಕರ ತಗೊಂಡು ಪಾಸ್ ಮಾಡ್ಬಿಟ್ರೆ ಸಾಲದು. That has to be implemented, ಅನುಷ್ಠಾನದಲ್ಲಿ ಇಟ್ಕೋಬೇಕು.
ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ. That is the one, that is the gist and ಸಾರಾಂಶ ಆ ತ್ರಿಪದಿದು. ನನಗೆ ನೋವಾದ್ರೆ ನನಗೆ ಬೇಜಾರಾಗುತ್ತೆ, ಹಾಗೆ ಇನ್ನೊಬ್ಬನಿಗೂ ನಾನು ನೋವು ಮಾಡಬಾರ್ದು. ನನ್ಗೆ ಖುಷಿ ಆದ್ರೆ ಸಂತೋಷ ಆಗುತ್ತೆ, ನಾನು ಆನಂದ ಪಡ್ತೀನಿ, ಹಾಗೆ ಇನ್ನೊಬ್ಬನಿಗೂ ಮಾಡ್ಕೊಡ್ಬೇಕು. ಅದು ತನ್ನಂತೆ ಇತರರ ಬಗೆದೊಡೆ. ಅವಾಗ ಯಾರು ಯಾರಿಗಾಗ ತೊಂದರೆ ಕೊಡ್ತೀರಿ? If you are going on your lane and if the other man is going on his lane, you don't require a median at all. Today, where we have reached, I will cross the median and come and hit you. <laughs> Even if you are going six feet, eight feet, ten feet, medians ಇದೆ ಹೈವೇಗಳಲ್ಲಿ. Often you would see the vehicle coming from the opposite direction is in such a speed that he could not control. He crosses the median and comes and hit this fellow. Now what you have to pray in the morning? What you have to pray in the morning before take your vehicle onto the road? Your prayer should be, ಭಗವಂತನೇ ನನಗೆ ಒಳ್ಳೆ ಬುದ್ಧಿ ಕೊಡು, ತಾಳ್ಮೆ ಕೊಡು, ಸಂತೋಷ ಕೊಡು, ಎಲ್ಲ ನನಗೆ ಕರೆಕ್ಟ್ ಆಗಿ ಹೋಗೋಂಗ್ ಮಾಡು ಅಂತ ಕೇಳೋದ್ರ ಜೊತೆಗೆ ಎದುರುಗಡೆ ಅವನಿಗೂ ಒಳ್ಳೆ ಬುದ್ಧಿ ಕೊಡು, ಅವನಿಗೂ ಕಡಿಮೆ ಸ್ಪೀಡ್ ಹೋಗಕ್ ಕೇಳು, ಅವನು ಸರಿಯಾಗಿ ಹೋಗಕ್ ಕೇಳು. ಅಲ್ಲಿಗೆ ಬಂದು ತಲುಪಿದ್ವಿ ಅಲ್ವಾ? ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಅಲ್ಲಿಗೆ ಬಂದು ತಲುಪುತ್ತೆ. ಪ್ರಾಣಿ ಪಕ್ಷಿ ಎಲ್ಲ ಚೆನ್ನಾಗಿರ್ಲಿ. ಮನುಷ್ಯನ್ಗೆ ಅಷ್ಟಕ್ಕೆ ಸೀಮಿತವಾಗ್ಲಿಲ್ವಲ್ಲ, ಪ್ರಾಣಿ ಪಕ್ಷಿ ಎಲ್ಲ ಚೆನ್ನಾಗಿರ್ಲಿ. So when you are a religious institution, these things should flow from you. You are a model litigant. It should come from you. ಅಲ್ವಾ? ಹ್ಮ್ ಎಲ್ಲ ಜೈನ ಸನ್ಯಾಸಿಗಳು ಇದನ್ನೇ ಪ್ರತಿಪಾದಿಸಿದ್ದಾರೆ, ಎಲ್ಲ ತೀರ್ಥಂಕರರು ಇದನ್ನೇ ಪ್ರತಿಪಾದಿಸಿದ್ದಾರೆ ಅಲ್ವಾ? ಮೌನ ವ್ರತ, ಎಲ್ಲ ವ್ರತಗಳನ್ನ ಅವ್ರು ಅದ್ರ ಇಟ್ಕೊಂಡಿರೋದೇ ಅದೇ ಉದ್ದೇಶ. ಮತ್ತೆ ಅಂತಹ ಸಂಸ್ಥೆಗಳಿಂದ ವೈಲೇಷನ್ ಅಂದ್ರೆ how can we tolerate? Hmm Anyway, it has ended properly. Henceforth, you should be a model. Your Jain temple should be the model for the rest of the Jain temple in the uh, city. Why city to the country? Not for only keeping it the, you know, that uh, red marble.
Red marble can be used for construction of the building. We don't come in the way. Red ಅಂತನಕ್ಕಿಂತ rose ಅದು. ರೋಸ್ ಮಾರ್ಬಲ್, ರೋಸ್ ಸ್ಟೋನ್ಸ್ ಅವೆಲ್ಲ ಹೊರಗಿನ ಸ್ಟ್ರಕ್ಚರ್ಗಾಯ್ತು. ಅಷ್ಟೇ ನಿರ್ಮಲತೆ ಮನಸ್ಸಿನಲ್ಲೂ ಇಟ್ಕೋಬೇಕು, ಥಿಂಕಿಂಗ್ ನಲ್ಲೂ ಇಟ್ಕೋಬೇಕು. ಬಹುಶಃ ಆಗ ಸಮಾಜ ಶಾಂತವಾಗಿರುತ್ತೆ, ಸಮಾಜ ಆನಂದವಾಗಿರುತ್ತೆ, ಕೋರ್ಟು ಕಚೇರಿಗಳ ಮೇಲೆ ಹೊರೆ ಕಡಿಮೆ ಆಗುತ್ತೆ. If everyone thinks in the for in the lines of Sarvajna, ತನ್ನಂತೆ ಇತರರ ಬಗೆದೊಡೆ, where is the question of any litigation, where is the question of any load on our court? That's the idea. Anyway, one two thousand five appeal has come to an end in a proper manner.